ಮಕ್ಕಳಿಗೆ up to SSLC smart board ಅವಶ್ಯಕತೆ ಇಲ್ಲ. As a psychologist my experience, ಶಿಕ್ಷಣ ಕ್ಷೇತ್ರ ಅನ್ನೋದು ಹೆಂಗಾಗ್ಬಿಟ್ಟಿದೆ ಇವಾಗ, ಒಂದು ಕ್ರಾಂತಿಗಳೇ ಆಗ್ಬೋದು. ಗುರುಕುಲ ಪದ್ಧತಿಯಿಂದ ಹಿಡಿದು ಹೊಸ ಹೊಸ ಬದಲಾವಣೆಗಳನ್ನ ಹಿಂದಿನವರೆಗೂ ನೋಡಿದ್ರು. ಕಲಿಕಾ ಗುಣಮಟ್ಟದಲ್ಲಿ ಯಾಕೆ ನಾವು ಇನ್ನೂ ಕಳಪೆ ಮಟ್ಟದಲ್ಲಿ ಕಾಣ್ತಾ ಇದ್ದೀವಿ? ಶಿಕ್ಷಕರಿಗೆ ಇತರೆ ಕೆಲಸಗಳಿಂದ ಹೊರೆ ಆಗ್ತಾ ಇದೆ. ಬಾಳೆಹಣ್ಣು ಚಿಕ್ಕಿ ತತ್ತಿ ಲೆಕ್ಕ ಇಡೋದ್ರಾಗ ಮಕ್ಕಳ ಭವಿಷ್ಯದ ದಿಕ್ಕ ತಪ್ತದ ಅಂತ ಹೇಳಿ ಭಾಗಗಳನ್ನ ಅಥವಾ ನಾವು ಫ್ರೀಯಾಗಿ ಕೊಡ್ತೇವೆ, ಯಾವುದಕ್ಕೂ ನಾವು ಅಲ್ಲಿ ಬಿಟ್ಟಿಯಿಂದ ಅಥವಾ ಫ್ರೀಯಾಗಿ ತಗೊಳ್ಳೋದ್ರಿಂದ ಹಿಂದಕ್ಕೆ ಹೋಗ್ತದ ಪ್ರಗತಿ ಹೊರತಾಗಿ ಮುಂದಕ್ಕೆ ಹೋಗಕ್ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಎಲ್ಲ ಕ್ಷೇತ್ರದ ಸಾಧಕರಿಗೆಲ್ಲ ಗುರುತಿಸಿ ಅದರಲ್ಲಿ ಹೆಚ್ಚಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕಟ್ಟಿದ್ದಾರೆ ಡಾಕ್ಟರ್ ಶಿವಣ್ಣ ಅವರು. ಯಾಕೆ? ಶಿಕ್ಷಕ ಒಬ್ಬ ತಪ್ಪಿದ್ರೆ ಇಡೀ ಸಮಾಜದ ಆರೋಗ್ಯ ಹಾಳಾಗಿ ಹೋಗ್ತದ. ಒಬ್ಬ ಡಾಕ್ಟರ್ ತಪ್ಪಿದ್ರೆ ಒಬ್ಬ ಪೇಷಂಟ್ ಪ್ರಾಣ ಹೋಗ್ಬೋದು. ಬಟ್ ಒಬ್ಬ ಶಿಕ್ಷಕನ ಕೈಯಲ್ಲಿ ಇಡೀ ದೇಶದ ಒಂದು ಭವಿಷ್ಯ ಅಡಗಿರ್ತದಲ್ಲ. ಅದಕ್ಕಾಗಿ ನಿಜವಾಗಿಯೂ ಎಲ್ಲಿ ಸಮಸ್ಯೆ ಇದೆ ಅದಕ್ಕೆ ನಾವು ಚಾವಿ ಕೊಟ್ಟರೆ ಕರೆಕ್ಟ್ ಆಗಿ ಹೋಗ್ತದ ಅನ್ನೋದಕ್ಕೆ ಅರ್ಥಕೊಂಡು ಶಿವಣ್ಣ ಅವ್ರು ಇದನ್ನ ಕರೆಕ್ಟ್ ಮಾಡಿದಾರಲ್ಲ, ಅವ್ರ ಪದ್ಧತಿಯಿಂದ ಹಿಡಿದು ಹೊಸ ಹೊಸ ಬದಲಾವಣೆಗಳನ್ನ ಹಿಂದಿನವರೆಗೂ ನೋಡಿದ್ರು. ಕಲಿಕಾ ಗುಣಮಟ್ಟದಲ್ಲಿ ಯಾಕೆ ನಾವು ಇನ್ನೂ ಕಳಪೆ ಮಟ್ಟದಲ್ಲಿ ಕಾಣ್ತಾ ಇದ್ದೀವಿ? ಒಂದಷ್ಟು ವಿಷಯಗಳನ್ನ ನಾವಿಲ್ಲಿ ಚರ್ಚಿಸಬೇಕಾಗಿತ್ತು. ನಿಜವಾಗಿಯೂ ಶೈಕ್ಷಣಿಕ ಸವಾಲುಗಳು, ಶೈಕ್ಷಣಿಕ ಕಲಿಕಾ ಗುಣಮಟ್ಟದ ಬಗ್ಗೆ ಮೇಡಮ್ ಮಾತಾಡ್ರಿ ನೀವು ಅಂದಿದ್ರು. ಬಟ್ ಸಮಯದ ಅಭಾವ ಇದೆ. ಹಾಗಾಗಿ ಎಲ್ಲಾ ಶಿಕ್ಷಕರಿದ್ರಿ ಇಲ್ಲಿ ಏನ್ ಸಮಸ್ಯೆ ಪ್ರತಿದಿನ ಒಂದೊಂದು ಬಿಸಿ ಬಿಸಿ ಚರ್ಚೆಗಳಾಗ್ತಾ ಇದ್ವಿ. ಪ್ರೌಢ ಹಂತಕ್ಕೆ ಬಂದ್ರು ಮಕ್ಕಳಿಗೆ ಬರೀಲಿಕ್ಕೆ ಓದ್ಲಿಕ್ಕೆ ಬರ್ತಾ ಇಲ್ಲ. ಆಮೇಲೆ ಶಿಕ್ಷಕರಿಗೆ ಇತರೆ ಕೆಲಸಗಳಿಂದ ಹೊರೆ ಆಗ್ತಾ ಇದೆ. ಬಾಳೆಹಣ್ಣು ಚಿಕ್ಕಿ ತತ್ತಿ ಲೆಕ್ಕ ಇಡೋದ್ರಾಗ ಮಕ್ಕಳ ಭವಿಷ್ಯದ ದಿಕ್ಕ ತಪ್ತದ ಅಂತ ಹೇಳಿ ಮೊನ್ನೆ ಬಿಸಿ ಬಿಸಿ ಚರ್ಚೆನ ಆಯ್ತು. ದಿವ್ಯಾ ಪ್ರಭು ಮೇಡಮ್ ಅವರಿಗೆ ನಮ್ಮಂತ ಸೈಕಾಲಜಿಸ್ಟ್ಗಳು ಹೇಳಿದ್ದು ಒಂದೇ ಒಂದ್ ಮಾತು, ಮೇಡಮ್ ದಯವಿಟ್ಟು ಅವರನ್ನ ಒಬ್ಬ ಸರಳ ನಿರಾಡಂಬರ ವ್ಯಕ್ತಿ, ಪೆನ್ ಅನ್ನ ಇಟ್ಕೊಂಡು ಚಾಕ್ ಪೀಸ್ ಅನ್ನ ಬೋರ್ಡ್ ಮೇಲೆ ಬಂದು ಟೀಚ್ ಮಾಡುವಷ್ಟು ಮಾತ್ರ ಕೆಲಸ ಕೊಡ್ರಿ, ಆವಾಗ ನೀವು ಕಲಿಕಾ ಗುಣಮಟ್ಟ ಸುಧಾರಣೆ ಆಗ್ಲಿಲ್ಲ ಅಂದ್ರೆ ಕೇಳ್ರಿ ಮೇಡಮ್ ಅಂತ ಹೇಳಿದ್ವಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಸಾಕಷ್ಟು ಶಾಲೆಗಳಿಗೆ ನಾವು ವಿಸಿಟ್ ಮಾಡಿದೀನಿ. ಶಿಕ್ಷಕರ ಮನಸ್ಥಿತಿ ಇತರೆ ಕೆಲಸದ ಒತ್ತಡದಿಂದ ಅವ್ರು ಹತಾಶೆಗೆ ಒಳಗಾಗ್ಯಾರ. ನಾವು ಶಿಕ್ಷಕರ ಅಂದ ತಕ್ಷಣ ಎಸ್ಪೆಷಲಿ ಪ್ರಾಥಮಿಕ ಹಂತದ ಶಿಕ್ಷಕರಂದ್ರೆ ನಮ್ಗೆ ಅಚ್ಚಳಿಯದೆ ಒಂದು ಹೃದಯದಲ್ಲಿ, ನಮ್ಮ ಹೃದಯದ ಸಾಮ್ರಾಜ್ಯದಲ್ಲಿ ಗುರು ಪೂಜನೀಯ ಸ್ಥಾನದಲ್ಲಿ ಅಡಗಿರೋರು ಪ್ರಾಥಮಿಕ ಶಿಕ್ಷಕರು ಮಾತ್ರ. ಯಾಕಂದ್ರೆ ನಾವು ಆಮೇಲೆ ಪ್ರೌಢ ಹಂತದಿಂದ ಸ್ವಲ್ಪ ನೆನಪುಳಿತಾರ, ಕಾಲೇಜ್ನವ್ರು ಯಾರು ನೆನಪ ಉಳಿದಿರೋದಿಲ್ಲ. ಹಾಗಾಗಿ ನಾನು ಸಾಕಷ್ಟು ಶಾಲೆಗಳಿಗೆ ಭೇಟಿ ನೀಡಿದಾಗ ಅವರ ಮನಸ್ಥಿತಿ ನೋಡಿದ್ನಲ್ಲ, ನಾವು ಶಿಕ್ಷಣ ಕಲಿಕಾ ಗುಣಮಟ್ಟವನ್ನು ಎಲ್ಲೆಲ್ಲಿ ಹೆಚ್ಚಿಸ್ಬೇಕಲ್ಲ ಅಲ್ಲಿ ಮೊದಲು ಶಿಕ್ಷಕರಿಗೆ ಒಂದ್ ರೀತಿ ಕೆಲಸದ ಹೊರೆಗಳನ್ನ ಮೊದಲು ಕಡಿಮೆ ಮಾಡೋದ್ರಿ. ಆಮೇಲೆ ಅವರಿಗೆ ಬೇಕಾದಂತದ್ದು ಡಿಜಿಟಲೀಕರಣ ಅಲ್ಲ, ಮಕ್ಕಳಿಗೆ up to SSLC smart board ಅವಶ್ಯಕತೆ ಇಲ್ಲ. As a psychologist my experience, ಏನ್ ನನ್ನ ಒಂದು ಅನುಭವದ ಮಾತಂತಂದ್ರೆ, ಮಕ್ಕಳಿಗೆ ನೀರಿಳಿಯದ ಗಂಟ್ಲೊಳಗ್ ಕಡುಬು ಹಾಕಿದಂತ ಲೆಕ್ಕ ನಾವು ಅಟ್ರಾಕ್ಟಿವ್ ಆಗಿ ಭಾಷೆ, ಅಟ್ರಾಕ್ಟಿವ್ ಆಗಿ ನಾವು ಪಾಠ ಮಾಡ್ತೀವಂತ ಎಲ್ಲಾ ಈಗ ಒಂದು ಇದ್ರಲ್ಲಿ.
ಕಮರ್ಷಿಯಲ್ ಆಗಿ ನಾವು ಸ್ಮಾರ್ಟ್ ಬೋರ್ಡ್ ಅನ್ನ ಹಾಕಿದ್ವಿ. ಬಟ್ SSLC ಮಟ್ಟ ನನ್ನ ಸಂಸ್ಥೆಯಲ್ಲಿ ಇದ್ರೂ ನಾ ಯೂಸ್ ಮಾಡಕ್ ಕೊಡೋದಿಲ್ಲ. ಯಾಕಂತಂದ್ರೆ ನಿಜವಾಗಿಯೂ ನಾವು ಬರೆದು ಅಂದ್ರೆ ಪ್ರಾಕ್ಟಿಕಲ್ ಆಗಿ ಮಾಡಿದ್ರೆ ಮಾತ್ರ ಮಕ್ಕಳ ಪ್ರಗತಿ ಕಾಣ್ತೀವಿ. ಹಾಗಾಗಿ ಇನ್ನೂ ಸಾಕಷ್ಟು ಸಮಸ್ಯೆಗಳದಾವು. ಯಾಕಂದ್ರೆ ಶಿಕ್ಷಕರು ಒಬ್ಬರನ್ನ ಸುಧಾರಣೆ ಮಾಡಿದ್ರೆ ಇಡೀ ದೇಶದ ಭವಿಷ್ಯ ನಿಸ್ಸಂದೇಹವಾಗಿ ಅಲ್ಲಿ ಸುಧಾರಣೆ ಆಗ್ತದ, ಆರೋಗ್ಯಕರ ಸಮಾಜ ನಿರ್ಮಾಣ ಆಗ್ತದ. ಇತರೆ ಎಲ್ಲಾ ಸಮಸ್ಯೆಗಳು ಏನೇನದಾವಲ್ಲ ಇಲ್ಲಿ, ಅದು ವಿವಿಧ ಕ್ಷೇತ್ರದ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಆಗ್ಬೇಕಂತಂದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿನೇ ಆಗ್ಬೇಕು. ಆ ಕ್ರಾಂತಿ ಯಾರಿಂದ ಆಗ್ಬೇಕು? ಒಬ್ಬ ಶಿಕ್ಷಕ ಅಂತಂದ್ರೆ ಶಿಕ್ಷಣದ ನೌಕೆಯಲ್ಲಿ ಮಕ್ಕಳನ್ನ ಕುಳ್ಳಿರಿಸಿ ತೂಕದಿಂದ ಜೋಕೆಯಿಂದ ನೌಕೆಯನ್ನ ನೂಕುವ ಜಾಣ ನಾವಿಕ ಆಗಿರ್ತಾನಲ್ಲ, ಆ ಜಾಣ ನಾವಿಕನನ್ನ ನಾವು ಕರೆಕ್ಟ್ ಆಗಿ ದಿಕ್ಕನ್ನ ತೋರಿಸ್ಪ ಅನ್ನುವಂತ ಒಂದು ಆರೋಗ್ಯಕರ ಸಮಾಜದಲ್ಲಿ ಆರೋಗ್ಯಕರ ಒಂದು ನಿಟ್ಟಿನಲ್ಲಿ ಅವರನ್ನ ನಾವು ಒಯ್ಯುವಂತ ಪುಷ್ಟೀಕರಿಸುವಂತಹ ಒಂದು ಕೆಲಸ ಮಾಡಿದ್ರೆ ಶಿಕ್ಷಕರಿಗೆ ಯಾಕೆ ಇಷ್ಟೊಂದು ಇದನ್ನ ಕೊಡ್ಬೇಕಂತಂದ್ರೆ, ಯಾಕಂದ್ರೆ ಅವರೇ ನಮ್ಮ ಸಮಾಜದ ಆಸ್ತಿ. ಯಾಕಂತಂದ್ರೆ ಶಿಕ್ಷಣದ ಕ್ಷೇತ್ರದಲ್ಲಿ ಒಳ್ಳೆಯ ಒಬ್ಬ ಶಿಕ್ಷಕ ಒಂದು ವಿಶ್ವವಿದ್ಯಾಲಯಕ್ಕೆ ಸಮ. ಯಾಕಂತಂತಂದ್ರೆ ಈಗ ಇಲ್ಲಿ ಏನೇ ನಾವು ಆಸ್ತಿ ಪಾಸ್ತಿ ಮಾಡ್ಬೇಕಾಗಿಲ್ಲ, ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡೋರು ಮನೆಯಿಂದ ನೆಕ್ಸ್ಟ್ ಬಂದದ್ದು ಗುರುವಿನ ಸ್ಥಾನ. ಹಾಗಾಗಿ ನಾವು ಒಂದು ಏನಾರ ಸಮಾಜದಲ್ಲಿ ಏನಾದ್ರೂ ಒಂದು ಬದಲಾವಣೆ ಬೇಕಂತಂದ್ರೆ ಶಿಕ್ಷಣದಲ್ಲಿ ಶಿಕ್ಷಕರಿಗೆ ಮಹತ್ವಪೂರ್ಣ ಸ್ಥಾನವನ್ನ ಕೊಟ್ಟು ಅಲ್ಲಿ ಉಳಿದ ಎಲ್ಲಾ ಕ್ಷೇತ್ರಗಳು ತಂತಾನೆ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದ. ಹಾಗಾಗಿ ಮತ್ತೆ ಅದರ ಜೊತೆಗೆ ಇಲ್ಲಿ ಉಳಿದ ಕ್ಷೇತ್ರದವರು ಮಾತಾಡಿದ್ರು, ಕಲೆ, ಆಮೇಲೆ ಸಾಮಾಜಿಕದಲ್ಲಿ ವೃದ್ಧಾಶ್ರಮ ಮತ್ತು ಇದ್ರ ಇರಬಾರದು ಅನ್ನೋ ಆ ಕಾನ್ಸೆಪ್ಟ್ ಬಹಳ ಇಷ್ಟ ಆಯ್ತು ಮೇಡಮ್. ಎಲ್ಲರಿಗೂ ಮೊದಲು ನಾವು ಒಳ್ಳೆ ಸಂಸ್ಕಾರ ಕೊಟ್ಟು ತಂದೆ ತಾಯಿ ಹಾಗೂ ಅತ್ತೆ ಮಾವನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಎಲ್ಲಿಯೂ ನಮ್ಗೆ ವೃದ್ಧಾಶ್ರಮದ ಅವಶ್ಯಕತೆ ಇಲ್ಲ, ನಮಗೆ ಪಾಶ್ಚಾತ್ಯೀಕರಣದ ಯಾವುದೇ ಅನುಕರಣೆಗಳು ಬೇಡ. ಯಾಕಂದ್ರೆ ನಮ್ಮ ದೇಶದಲ್ಲೇ ನಾವು ಸಾಕಷ್ಟು ಸಂಪನ್ಮೂಲ ಸಂಸ್ಕೃತಿಯನ್ನ ಒಂದು ಸಂಸ್ಕಾರವನ್ನ ನೋಡಿದೀವಿ ಅಂದಾಗ ನಮ್ಗೆ ಇತರರ ಅನುಕರಣೆ ಬೇಡ. ಅದರಲ್ಲಿ ನಾವು ಮಕ್ಕಳನ್ನ ರೆಡಿ ಮಾಡುವಾಗ ಈ ತರ ದಾನಿಗಳು ಇವರು ಬಂದಾಗ ಶಾಲೆಗಳು ಓಪನ್ ಆಗಲಿ, ಕಲಾ ಶಾಲೆಗಳು ಅಲ್ಲಲ್ಲಿ ಜಿಲ್ಲೆಗೊಂದು ಶಾಲೆಗಳನ್ನ ಓಪನ್ ಮಾಡಿ ಮೇಡಮ್, ಅದರ ಮಹತ್ವವನ್ನ ತಿಳಿಸ್ಕೊಡಿ. ಹಾಗಾಗಿ ಶಿಕ್ಷಣ ಅಂತಂದ್ರೆ ಬರೀ ಬರೆಯೋದು ಓದೋದಲ್ಲ, ಯಾವುದೇ ಕ್ಷೇತ್ರದಲ್ಲಿ ಇರಲಿ ಅವ್ರ ಮಕ್ಕಳನ್ನ ಮುಂದೆ ತರುವಂತಹ ಪ್ರತಿಭಾವಂತರನ್ನ ಗುರುತಿಸುವಂತಹ ಶಿಕ್ಷಕರು ಇಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಪ್ರವೃತ್ತರಾಗಲಿ. ಬರೀ ನಮ್ಮ ಧಾರವಾಡ ಜಿಲ್ಲೆಗೆ ಸೀಮಿತ ಆಗೋದು ಬೇಡ, ರಾಜ್ಯದ ವಿವಿಧ ಮೂಲೆಗಳಿಂದ ಬಂದಿರುವ ಎಲ್ಲಾ ಶಿಕ್ಷಕರಲ್ಲಿ ಒಂದು ವಿನಂತಿ, ದಯವಿಟ್ಟು ಯಾರಾದ್ರೂ ವರ್ಗದ ಕೊನೆಯಲ್ಲಿ 4-5 ಮಕ್ಕಳನ್ನ ನೀವು ಪ್ರತಿಭಾನ್ವಿತ ಅಂತ ಗುರುತಿಸಿರ್ತಿರಲ್ಲ, ಅವ್ರನ್ನ ಹೆಚ್ಚಿನ ಸ್ಥಾನಕ್ಕೆ ಒಯ್ಯಿರಿ. ಇನ್ನು ಉಳಿದ ಮಕ್ಕಳನ್ನ ಕಡೆಗಣಿಸ್ತೀರಿ ಅಲ್ಲ, ನಾನ್ ಹೇಳೋದು ಅವ್ರಿಗೆ ಸ್ಕಿಲ್ ಬೇಸ್ಡ್ ಶಿಕ್ಷಣ ಕೊಡೋಣ. ಯಾರ ಅಕಾಡೆಮಿಕಲಿ ಮುಂದದಾರಲ್ಲ ಅವ್ರನ್ನ ಆ ವೇಯಲ್ಲಿ ಹೋದ್ರ ಉಳಿದವ್ರನ್ನಾದ್ರೂ ನಾವು ಏನ್ ಮಾಡ್ಬೇಕು, ಅವ್ರಿಗೆ ಈಗ 33 ಅಂಕ ಕೊಟ್ಟು ಪಾಸ್ ಮಾಡುವ ದುಸ್ಥಿತಿ ನಮ್ಗೆ ಬ್ಯಾಡ್ರಿ. ನಮಗ್ ಪಾಸ್ ಮಾಡುವಂತದ್ದು ಅವಶ್ಯಕತೆ ಇಲ್ಲ, ಅವ್ರು ಪಾಸ್ ಆಗುವಂತ ಶಿಕ್ಷಣ ಕೊಡೋಣ. 33 ಪಾಸ್ ಮಾಡಿ 33 ಅಂಕಕ್ಕೆ ನಾವು ತಂದು ನಿಂದಿರ್ಸಿದೀವಿ ಅಂದ್ರೆ 3 ಸರಿ ಎಕ್ಸಾಮ್ ನಡೆಸಿ 33 ಮಾರ್ಕ್ಸ್ ತಗೊಂಡು ಮುಂದ್ ಭವಿಷ್ಯದಾಗ ಅವ್ರು ಮಾಡೋದೇನು? ನನ್ಗೆ ಅದು ಯಕ್ಷ ಪ್ರಶ್ನೆ ಆಯ್ತು. ಯಾಕೆ ಇಂಥ ಚರ್ಚೆಗಳು ವಿವಾದಾಸ್ಪದನೋ ಹಾಸ್ಯಾಸ್ಪದನೋ ಅಥವಾ ಇದು ಚರ್ಚೆಯ ವಿಷಯನ ಅಲ್ಲ. ನಿಜವಾಗಿಯೂ ಹೇಳ್ತೀನಿ, 35 ಮಾರ್ಕ್ಸ್ ಕಡಿಮೆ, 55 ಏರಿಸ್ರಿ, ಶಿಕ್ಷಕರನ್ನ ಅಪ್ಗ್ರೇಡ್ ಮಾಡ್ರಿ. ಕ್ಲಸ್ಟರು, ತಾಲೂಕಾ ಹಂತ, ಜಿಲ್ಲಾ ಹಂತ, ರಾಜ್ಯ ಹಂತ, ಅಂತಾರಾಜ್ಯ ಮಟ್ಟಕ್ಕ ಶಿಕ್ಷಕರಿಗೆ ಸಾಕಷ್ಟು ಎಕ್ಸ್ಪೋಜರ್ ಅನ್ನು ಕೊಟ್ಟಾಗ ಶಿಕ್ಷಕರು ನಾವು ಇನ್ನು ಕಲಿಯೋದದ, ನಾವು ಇನ್ನು ಏನೋ ಮಾಡೋದದ ಅಂತ ಅವರಿಗೂ ಇತರೆ ರಾಜ್ಯಗಳಿಂದ ಅಥವಾ ದೇಶ ವಿದೇಶಗಳ ಪ್ರಯಾಣ ಮಾಡಿಸುವಂತ ಯೋಜನೆಗಳಾಗ್ಲಿ, ಸುಮ್ಮನೆ ಬಿಟ್ಟಿ ಭಾಗ್ಯಗಳನ್ನ ಅಥವಾ ನಾವು ಫ್ರೀಯಾಗಿ ಕೊಡ್ತೇವೆ ಅನ್ನೋ ಯಾವುದಕ್ಕೂ ನಾವು ಅಲ್ಲಿ ಬಿಟ್ಟಿಯಿಂದ ಅಥವಾ ಫ್ರೀಯಾಗಿ ತಗೊಳ್ಳೋದ್ರಿಂದ ಹಿಂದಕ್ಕೆ ಹೋಗ್ತದ ಪ್ರಗತಿ ಹೊರತಾಗಿ ಮುಂದಕ್ಕೆ ಹೋಗಕ್ ಆಗೋದಿಲ್ಲ. ಹಾಗಾಗಿ ತಾವೆಲ್ಲ ಗುರುಗಳ ಇಲ್ಲಿ ನೆರೆದಿದ್ರಿ. ಮುಂದೆ ಅಭೂತಪೂರ್ಣ ಕ್ಷಣ ಇದೇ ಜಾಸ್ತಿ ಆಯ್ತು ಅನ್ಸತ್ತ. ಮಾತಾಡಕ್ ನಿಂತ್ರೆ ಶಿಕ್ಷಕ, ಶಿಕ್ಷಣ, ಸಮಾಜ ಸಾಕಷ್ಟು ದೊಡ್ಡ ಒಂದು ಸಮುದ್ರದಷ್ಟು ವಿಷಯನೇ ಹೊರಡ್ತದೆ. ಹಾಗಾಗಿ ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಎಲ್ಲಾ ಅತ್ಯುತ್ತಮ ಶಾಲೆಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ನಾನು ಎರಡು ಮಾತುಗಳಿಗೆ ನಾನು ವಿರಾಮ ಕೊಡ್ತೀನಿ.